ಪೆರಿಯಾರ್ ಹೇಳ್ತಾರೆ, ಬ್ರಾಹ್ಮಣ್ಯ ಅಂದ್ರೆ ಗಾಂಧಿ ಅಂದ್ರೆ ಬ್ರಾಹ್ಮಣ್ಯ. ಕಾಂಶಿರಾಮ್ ಹೇಳ್ತಾರೆ, ಗಾಂಧಿವಾದನೇ ಆಧುನಿಕ ಮನುವಾದ. ಇವತ್ತು ಅದೇ ಗಾಂಧಿವಾದ ರೂಪದಲ್ಲಿ ಅದೇ ಮನುವಾದ, ಆಧುನಿಕ ಮನುವಾದ ಯಾರ ವಾದ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾದನೇ ಮನುವಾದ ಆಗಿದೆ. ಬಣ್ಣ ಬಣ್ಣದ ಮಾತುಗಳು ಆಡಿದ ತಕ್ಷಣ ನಿಮ್ಮ ಯೋಜನೆಗಳು ಜನ ವಿರೋಧಿ ಇದೆ. ಅದು ನಮಗೆ ಎದ್ ಕಾಣುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ನಾವು ಕಟ್ಕೊಳ್ಳಿ, ಕಾಂಗ್ರೆಸ್ ಪಕ್ಷ ಶುರುವಾಗಿದ್ ಯಾವಾಗ? 1885ರಲ್ಲಿ, 140 ವರ್ಷದ ಹಿಂದೆ. ಯಾಕೆ ಶುರುವಾದ್ರು? ಏನ್ ಬದಲಾವಣೆಗೆ ಶುರುವಾದ್ರ? ಏನ್ ಪರಿವರ್ತನೆಗೆ ಶುರುವಾದ್ರ? ಏನ್ ಉತ್ತಮ ಸಮಾಜಕ್ಕೆ ಶುರುವಾದ್ರ? ಅಲ್ವೇ ಅಲ್ಲ. ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಶುರುವಾಗಿರೋ ಪಕ್ಷ ಅವರು. ಸಿದ್ದರಾಮಯ್ಯವರು ಕೂಡ ಅಧಿಕಾರದ ದಾಹ ಇರೋ ಪಕ್ಷ ಅವರು. ಬರೀ ಅಧಿಕಾರ ಮಾತ್ರ ಅವರು ಮುಖ್ಯ, ಉತ್ತಮ ಸಮಾಜ ಮುಖ್ಯ ಇಲ್ಲ. ನಮ್ಮ ಮಾರ್ಗದರ್ಶಕರು ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾಂಶಿರಾಮ್, ಮೂರ್ ಜನರಿಗೂ ಗೊತ್ತಿತ್ತು, ಕಾಂಗ್ರೆಸ್ಸಿನ ಮೋಸ ಗೊತ್ತಿತ್ತು. ಬಾಬಾ ಸಾಹೇಬ್ ಏನ್ ಮಾಡ್ತಾರೆ? 1952ರಲ್ಲಿ ಕಾಂಗ್ರೆಸ್ ಎಲ್ಲಾರು ಸೋಸ್ತಾರೆ ಅಂತ ಗೊತ್ತಿತ್ತು. ಗೊತ್ತಿತ್ತು, ನಾನು ಯಾವುದೇ ಕಾರಣಕ್ಕೂ ಆ ಪಕ್ಷಕ್ಕೆ ಸೇರಲ್ಲ, ಸದಸ್ಯನಾಗಲ್ಲ, ಅವ್ರ ವಿರುದ್ಧ ನಾನು ಸೋತ್ರು ಪರವಾಗಿಲ್ಲ, ಚುನಾವಣೆ ನಡೆಸ್ತೀನಿ. ಅದ ಚುನಾವಣೆ ನಡೆಸಿದ್ದಾರೆ ನೋಡಿ. ನಿನ್ನೇನು ಬಹಳ ದೊಡ್ಡ ಜನ ನಮ್ಮ ಜಾತಿಯವರೇ ಹೋರಾಟ ಮಾಡಿದ್ದಾರೆ. ಯಾತಕ್ಕೆ ಹೋರಾಟ ಮಾಡಿದ್ದಾರೆ? ಈ ವ್ಯವಸ್ಥೆಗಳಿಗೆ ಚಮಚ ಆಗಬೇಕು, ಈ ವ್ಯವಸ್ಥೆ ಗುಲಾಮರಾಗಬೇಕು, ಈ ವ್ಯವಸ್ಥೆ ಮುಂದುವರಿಸಬೇಕು ಅಂತ ಇವರು.